ನವಯುಗದಲಿ ನವಯುವತಿಯರ ನವರಂಗಿ ಆಟಗಳು ಹೆಚ್ಚಾಯಿತು ನವ ನವೀನ ಪದ್ಧತಿ ಅತಿಯಾಯಿತು ಸವಿನೋಟದ ಜಾಲಕ್ಕೆ ಸೆರೆ ಸಿಕ್ಕಿದ ಯುವಕರ ಬಹಳದು ಗೋಳಾಯಿತು ಮಂಗಳಕರವಾದರಿಸಿನ ಕುಂಕುಮ ಕಂಕಣ ಕಾಡಿಗೆ ಮರೆಯಾಯಿತು ಸುಮಂಗಲಿಯರಿಗದು ಬೇಡಾಯ್ತು ಅಂಗನೆಯರ ತುಟಿಕೆನ್ನೆವು ಗುರಿಗೆ ರಂಗು ರಂಗುಗಳ ಬಳಿದಾಯ್ತು ಕುಪುಸು ಸಿಂಗಾರ ಭಾವದಲ್ಲಿ ಬಾರಿ ಬಾರಿ ಮಾರ್ಪಾಟಾಯಿತು ಸಿನಿಮಾ ತಾರೆಯರಿಗೆ ಸರಿ ಸಮನಾಯಿತು ಜಾರಿದ ಸೆರೆಗೆ ತೋರಿಸಿ ವೈಯಾರಿ ಅಧಿಕಾರದ ಗತ್ತು పాఠపాఠలి కూట మేళదలి సాటి పై పోటియ తోరుత నిందిహళు సౌట నిత్తు గండన కై యలిత మోటారేరుత తిరుగో ಯೋಗವು ಹೆಣ್ಣಿನ ಪಾಲಾಯಿತು ಇತ್ತ ಘನತೆ ಗಂಡಿಗೆ ಹೋಯ್ತು ಪೇಳಲು ನಾಚಿಕೆ ಗೇಡಾಯಿತು ವಿದ್ಯೆಯ ಕಲಿತಿ ಹೆಣ್ಣನು ಆಳುವ ಬುದ್ಧಿಯನಗೆ ತೋಚದೆ ಹೋಯ್ತು